ಗುರು, ಎರಡು ಸ್ಕೂಟಿ ಕರೆಕ್ಟಾಗಿ ಐತಲ್ಲ ಅಲ್ಲಿ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಇವತ್ತು ರಾಜ್ಯದಲ್ಲಿ ಅತಿ ಹೆಚ್ಚು ಸದ್ದು ಮಾಡಿದಂಥ ಪ್ರಕರಣ ಅಂದ್ರೆ ಮಂಡ್ಯದ ಪಾಂಡವಪುರದ ಮೇಲುಕೋಟೆಯ ಮಾಣಿಕ್ಯನಹಳ್ಳಿಯ ಟೀಚರ್, ಅತಿಥಿ ಶಿಕ್ಷಕಿಯಾಗಿ ಕೆಲಸ ಮಾಡ್ತಿದ್ದ ದೀಪಿಕಾ ಕೊಲೆ ಪ್ರಕರಣ. ಈ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ವಿಡಿಯೋ ಒಂದು ಪತ್ತೆಯಾಗಿದೆ. ಅದು ಕೊನೆ ಕ್ಷಣದ ವಿಡಿಯೋ, ಅಂದ್ರೆ ದೀಪಿಕಾ ಕೊಲೆ ಆಗೋಕ್ಕೂ ಮುನ್ನ ಮಾಡಲಾದಂಥ ವಿಡಿಯೋ ಅದು. ನೀವು ಈ ವಿಡಿಯೋ ಆರಂಭದಲ್ಲಿ 13 ಸೆಕೆಂಡ್ಗಳ ಒಂದು ಸಣ್ಣ ತುಣುಕನ್ನು ಗಮನಿಸಿದ್ರೆ ಅದು ನಿಮಗೆ ಸರಿಯಾಗಿ ಕಾಣಿಸಿರ್ಲಿಕ್ಕಿಲ್ಲ, ಯಾಕಂದ್ರೆ ವಿಡಿಯೋ ಸರಿಯಾದ ರೀತಿಯಲ್ಲಿ ಕ್ಲಾರಿಟಿ ಇಲ್ಲ. ಆದರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆ ವಿಡಿಯೋ ಮಹತ್ವದ ಸುಳಿವನ್ನ ಕೊಟ್ಟಿದೆ. ಕಾರಣ, ಆ ವಿಡಿಯೋ ಮಾಡಿದ್ದು ಅಲ್ಲಿ ಯೋಗ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬಂದಂತ ಪ್ರವಾಸಿಗರು. ಯಾವ ಕಾರಣಕ್ಕಾಗಿ ವಿಡಿಯೋ ಮಾಡಿದ್ರು ಅಂದ್ರೆ, ಬೆಟ್ಟದ ತಪ್ಪಲಿನಲ್ಲಿ ಓರ್ವ ಯುವತಿಯನ್ನ ಯುವಕನೊಬ್ಬ ಎಳೆದಾಡ್ತಿದ್ದಾನೆ, ಹೊಡಿತಿದ್ದಾನೆ, ಹಲ್ಲೆ ಮಾಡ್ತಿದ್ದಾನೆ ಎನ್ನುವ ಕಾರಣಕ್ಕಾಗಿ ವಿಡಿಯೋ ಮಾಡಿ ಆ ವಿಡಿಯೋ ತುಣುಕನ್ನ ಅವರು ಪೊಲೀಸರಿಗೆ ಕಳಿಸಿರ್ತಾರೆ, ನೋಡಿ ಹೀಗೀಗ ಆಗ್ತಿದೆ ಅಂತ. ಆ ವಿಡಿಯೋದಲ್ಲಿ ಇರುವಂತವ್ರು ಯಾರಪ್ಪ ಅಂದ್ರೆ ಕೊಲೆ ಆಗಿರುವಂತ ದೀಪಿಕಾ ಹಾಗೆ ಕೊಲೆ ಮಾಡಿದ್ದಾನೆ ಎನ್ನಲಾಗಿರುವಂತ ನಿತೀಶ್, ಅವರಿಬ್ರು ಕೂಡ ಇರುವಂತ ಕೊನೆ ಕ್ಷಣದ ವಿಡಿಯೋ ಅದು. ಏನ್ ವಿಡಿಯೋ, ಆ ವಿಡಿಯೋ ಕೊಟ್ಟಂತ ಸುಳಿವೇನು, ಪೊಲೀಸರು ಯಾವ ರೀತಿಯಾಗಿ ನಿರ್ಲಕ್ಷ್ಯವನ್ನ ವಹಿಸಿದ್ರು, ಏನು ಪ್ರಕರಣ, ಈ ಪ್ರಕರಣದಲ್ಲಿ ಏನೇನು ಬೆಳವಣಿಗೆ ಆಗಿದೆ, ಎಲ್ಲಾ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಈ ಹಿಂದಿನ ವಿಡಿಯೋದಲ್ಲಿ ಡೀಟೇಲ್ ನಿಮ್ಮ ಮುಂದೆ ಇಟ್ಟಿದ್ದೆ ಏನ್ ಕೇಸ್ ಇದು ಅಂತೇಳಿ. ಇದೀಗ ಅದಕ್ಕೆ ಸಂಬಂಧಪಟ್ಟಾಗಿ ಏನೇನು ಬೆಳವಣಿಗೆ ಆಗ್ತಿದೆ, ಏನೇನು ಟ್ವಿಸ್ಟ್ ಸಿಕ್ಕಿದೆ ಅದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳ, ಆರಂಭದಲ್ಲಿ ಚುಟುಕಾಗಿ ಏನ್ ಪ್ರಕರಣ ಅನ್ನೋದನ್ನ ವಿವರಿಸ್ತೀನಿ. ಮಂಡ್ಯದ ಪಾಂಡವಪುರದ ಮೇಲುಕೋಟೆಯ ಮಾಣಿಕ್ಯನಹಳ್ಳಿಯ ದೀಪಿಕಾ 28ರಿಂದ 29 ವಯಸ್ಸಿನ ಆಸುಪಾಸು. ಅದೇ ಊರಿನ ಲೋಕೇಶ್ ಅನ್ನುವಂಥವ್ರನ್ನ ಮದುವೆ ಆಗಿದ್ರು. 8 ವರ್ಷದ ಮಗ ಇದ್ದ. ಸುಂದರವಾದಂಥ ಸಂಸಾರ. ಮೇಲುಕೋಟೆಯ SCT public ಶಾಲೆಗೆ ಹೋಗ್ತಾ ಇದ್ರು. ಅಲ್ಲಿ ಟೀಚರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ರು. ಗಂಡ, ಹೆಂಡತಿ, ಮಗ, ಟೀಚರ್ ಕೆಲಸ, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಇದ್ರು. ರೀಲ್ಸ್ ಮೇಲೆ ರೀಲ್ಸ್ ಮಾಡ್ತಾ ಇದ್ರು. ಅವರ ರೀಲ್ಸ್ ಅನ್ನ ಮೆಚ್ಕೊಂಡು ಒಂದು 5,000 ರಿಂದ 6,000 ಮಂದಿ ಅವರನ್ನ ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡ್ತಾ ಇದ್ರು. ನೋಡೋದಕ್ಕೂ ಕೂಡ ಬಹಳ ಚೆನ್ನಾಗಿದ್ರು ದೀಪಿಕಾ. ಹೇಳ್ಕೊಳ್ಳುವಂಥ ಸಮಸ್ಯೆ, ಫೈನಾನ್ಷಿಯಲ್ ಪ್ರಾಬ್ಲಮ್ ಅಂಥದ್ದು ಏನೂ ಕೂಡ ಇರಲಿಲ್ಲ. ಸ್ಥಿತಿವಂತ ಕುಟುಂಬ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ತೀರಾ ಶ್ರೀಮಂತರಲ್ಲದೆ ಇದ್ರೂ ಕೂಡ ಯಾವುದಕ್ಕೂ ಆ ಕುಟುಂಬಕ್ಕೆ ಕಡಿಮೆ ಇರಲಿಲ್ಲ. ಹೀಗಿರುವಂಥ ಸಂದರ್ಭದಲ್ಲಿ ದೀಪಿಕಾ ಶನಿವಾರ ಎಂದಿನಂತೆ ಸ್ಕೂಲ್ಗೆ ಹೋಗ್ತಾರೆ. 12 ಗಂಟೆಗೆ ಅವರು ಸ್ಕೂಲ್ ಮುಗಿಯುತ್ತೆ, ಯಾಕಂದ್ರೆ ಶನಿವಾರ ಆಫ್ ಡೇ. 12 ಗಂಟೆಗೆ ಸ್ಕೂಟಿಯಲ್ಲಿ ಬರುವಂಥ ಸಂದರ್ಭದಲ್ಲಿ ಈ ಮಂಡ್ಯದ ಮೇಲುಕೋಟೆ ಯೋಗ ನರಸಿಂಹಸ್ವಾಮಿ ದೇವಾಲಯದ ತಪ್ಪಲಿನ ಬಳಿ ದೀಪಿಕಾ ನಾಪತ್ತೆ ಆಗ್ತಾರೆ. ಆನಂತರ ಎಲ್ಲಿ ಹೋದ್ರು ಏನು ಎತ್ತ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಹೀಗಾಗಿ ದೀಪಿಕಾ ಸಂಬಂಧಿಕರು, ದೀಪಿಕಾ ಗಂಡ ಹಾಗೆ ದೀಪಿಕಾ ಅಪ್ಪ ಇವರೆಲ್ಲರೂ ಕೂಡ ಪೊಲೀಸ್ ಠಾಣೆಗೆ ಹೋಗಿ ದೂರನ್ನ ಕೊಡ್ತಾರೆ. ಅದಾದ ಬಳಿಕ ದೀಪಿಕಾರನ್ನ ಹುಡುಕುವಂತ ಕೆಲಸವನ್ನ ಮಾಡಲಾಗುತ್ತೆ. ಆದ್ರೆ ಪೊಲೀಸರು ಇಲ್ಲಿ ಹುಡುಕ್ಲಿಲ್ಲ ಅನ್ನೋದು ಬಹಳ ಬೇಸರದ ಸಂಗತಿ. ಆ ವಿಚಾರವನ್ನ ಆನಂತರ ಹೇಳ್ತೀನಿ. ಇವರೆಲ್ಲರೂ ಕೂಡ ಹುಡುಕುವಂತ ಕೆಲಸವನ್ನ ಮಾಡ್ತಾರೆ, ಆದ್ರೆ ಸಿಗೋದಿಲ್ಲ. ಭಾನುವಾರ ಬೆಳಿಗ್ಗೆ ಏನಾಗುತ್ತೆ, ಶನಿವಾರ ನಾಪತ್ತೆಯಾಗಿದ್ದು ಭಾನುವಾರ ಬೆಳಿಗ್ಗೆ ಆ ತಪ್ಪಲಿನಲ್ಲಿ ಸ್ಕೂಟಿ ಒಂದು ಕಾಣಿಸುತ್ತೆ. ಆ ಸ್ಕೂಟಿಗೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕೊಡ್ತಾರೆ ಅಲ್ಲಿದ್ದಂಥ ಸ್ಥಳೀಯರು ಪೊಲೀಸರಿಗೆ. ಆ ಸ್ಕೂಟಿಯ ನಂಬರ್ ಪ್ಲೇಟ್ ಆಧಾರದ ಮೇಲೆ ಅದು ದೀಪಿಕಾ ಗಾಡಿ ಅನ್ನೋದನ್ನ ಪತ್ತೆ ಹಚ್ಚಲಾಗುತ್ತೆ. ಅಲ್ಲಿಗೆ ಸಂಬಂಧಿಕರಿಗೆ ಒಂದು ಕ್ಲಾರಿಟಿ ಸಿಗುತ್ತೆ, ಆ ಬೆಟ್ಟದ ತಪ್ಪಲಿನಲ್ಲಿ ದೀಪಿಕಾ ನಾಪತ್ತೆಯಾಗಿದ್ದಾರೆ, ಎಲ್ಲಿ ಹೋಗಿದ್ದಾರೆ ಅಂತ ಯಾರಿಗೂ ಕೂಡ ಗೊತ್ತಿರೋದಿಲ್ಲ. ಅದಾದ ಬಳಿಕ ಸೋಮವಾರ ಮತ್ತೆ ದೀಪಿಕಾ ಸಂಬಂಧಿಕರೆಲ್ಲರೂ ಕೂಡ ಹುಡುಕಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆ ಸ್ಕೂಟಿ ಪತ್ತೆ ಆಗಿತ್ತಲ್ಲ, ಅದರ ಆಸುಪಾಸಲ್ಲಿ ಈ ಹದ್ದು, ಕಾಗೆ ಇವೆಲ್ಲವೂ ಕೂಡ ಹಾರಾಡ್ತಿದ್ದ ಕಾರಣಕ್ಕಾಗಿ ಅಲ್ಲಿ ಏನೋ ಇದೆ ಎನ್ನುವಂಥ ಅನುಮಾನ ಬರುತ್ತೆ. ಹೀಗಾಗಿ ಅಲ್ಲಿ ಹೋಗಿ ನೋಡಿದಂಥ ಸಂದರ್ಭದಲ್ಲಿ ದೀಪಿಕಾರನ್ನ ಸಾಯಿಸಿ ಅವರ ಶವವನ್ನ ಬಚ್ಚಿಡಲಾಗಿರುತ್ತೆ ಅಥವಾ ಮುಚ್ಚಿಡಲಾಗಿರುತ್ತೆ. ಅಲ್ಲಿಗೆ ಸಂಬಂಧಿಕರಿಗೆ ಕ್ಲಾರಿಟಿ ಸಿಗುತ್ತೆ, ದೀಪಿಕಾರನ್ನ ಅತ್ಯಂತ ಬರ್ಬರವಾಗಿ ಪ್ರಾಣ ತೆಗೆಯಲಾಗಿದೆ ಅಂತ. ಮುಖವನ್ನ ಜಜ್ಜಿ ಪ್ರಾಣವನ್ನ ತೆಗೆಯಲಾಗಿತ್ತು. ಇದು ಇಲ್ಲಿಯವರೆಗೆ ಆಗಿರುವಂತಹ ವಿಚಾರ. ಅದಾದ ಬಳಿಕ ಏನಾಯ್ತು, ಯಾರು ಕೊಂದಿದ್ದು, ಈ ಅನುಮಾನ ಎಲ್ರಿಗೂ ಕೂಡ ಇತ್ತು. ಹೀಗಾಗಿ ಈ ಪ್ರಕರಣದ ಹಿನ್ನೆಲೆ ಅಂದ್ರೆ ಮುಂಚೆ ಏನೇನಾಗಿತ್ತು ಅದನ್ನು ಗಮನಿಸ್ತಾ ಹೋಗೋಣ. ಇಷ್ಟೆಲ್ಲ ಆಗೋಕ್ಕೂ ಮುನ್ನ ಏನಾಗಿತ್ತು ಅಂದ್ರೆ, ಈ ಯೋಗ ನರಸಿಂಹಸ್ವಾಮಿ ದೇವಾಲಯದ ತಪ್ಪಲಿನ ಬಳಿ ದೀಪಿಕಾ ಬರ್ತಾರೆ. ಯಾಕೆ ದೀಪಿಕಾ ಅಲ್ಲಿಗೆ ಬರ್ತಾರೆ ಅಂದ್ರೆ, ದೀಪಿಕಾರನ್ನ ನಿತೀಶ್ ಎನ್ನುವಂತ ಯುವಕ ಅಲ್ಲಿಗೆ ಕರ್ಸ್ಕೊಂಡಿರ್ತಾನೆ. ಈ ನಿತೀಶ್ ಯಾರು ಅಂತ ಗಮನಿಸ್ತಾ ಹೋಗೋದಾದ್ರೆ, ನಿತೀಶ್ ಕೂಡ ಈ ಮಾಣಿಕ್ಯನಹಳ್ಳಿಯ ಭಾಗದವನೇ. ದೀಪಿಕಾರಿಗಿಂತ ಆತನಿಗೆ ಚಿಕ್ಕ ವಯಸ್ಸು. ಆತ ದೀಪಿಕಾರನ್ನ ಅಕ್ಕ ಅಂತ ಕರಿತಿದ್ದಂತೆ, ದೀಪಿಕಾರ ಗಂಡರನ್ನ ಅಣ್ಣ ಅಂತ ಕರಿತಿದ್ದಂತೆ. ಇವ್ರ ಮನೆಗೂ ಬಂದು ಹೋಗ್ತಾ ಇದ್ದ. ದೀಪಿಕಾ ಜೊತೆಗೂ ಕೂಡ ಸ್ನೇಹ ಸಲುಗೆಯಿಂದ ಇದ್ದ. ಬಹುತೇಕರು ಅಂದ್ಕೊಂಡಿದ್ರು ಅಕ್ಕ ತಮ್ಮನ ಸಂಬಂಧ ಅಂತ. ಅವರಿಬ್ರು ಕೂಡ ಅದೇ ರೀತಿಯಾಗಿ ಇದ್ರು. ಆದ್ರೆ ಅದರ ನಡುವೆ ನಿತೀಶ್ ಮತ್ತು ದೀಪಿಕಾ ನಡುವೆ ಅಂಥದ್ದು ಏನಾಗಿದೆ ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ಹಣಕಾಸಿನ ವ್ಯವಹಾರ ನಡೆದಿತ್ತ, ಅಥವಾ ನಿತೀಶ್ ಅಕ್ಕ ಅಕ್ಕ ಅಂತ ಕರಿತಿದ್ದು ಒಳಗೊಳಗೆ ಏನಾದರೂ ಬೇರೆ ರೀತಿಯಾದಂಥ ಮನಸ್ಥಿತಿಯನ್ನ ಹೊಂದಿದ್ನ, ಅದು ಯಾರಿಗೂ ಕೂಡ ಗೊತ್ತಿಲ್ಲ. ಒಟ್ಟಾರೆಯಾಗಿ ನಿತೀಶ್ ಆ ಸ್ಪಾಟ್ಗೆ ಕರ್ಸ್ಕೊಂಡಿದ್ದಾನೆ. ಸ್ಪಾಟ್ಗೆ ಕರ್ಸ್ಕೊಂಡು ಈ ದೀಪಿಕಾ ಆತನ ನಂಬಿದ್ದಾರೆ. ಯಾಕಂದ್ರೆ ತಮ್ಮನ ಸಂಬಂಧ ಅಲ್ಲ, ಈ ಕಾರಣಕ್ಕಾಗಿ ಆತನ ನಂಬಿದ್ದಾರೆ. ದೀಪಿಕಾ ಅಲ್ಲಿ ಸ್ಕೂಟಿಯನ್ನು ನಿಲ್ಲಿಸಿ ಆತ ಕರೆದಂತ ಆ ಜಾಗಕ್ಕೆ ಹೋಗಿದ್ದಾರೆ. ಅಂದ್ರೆ ದೇವಸ್ಥಾನದ ಕೆಳಗಡೆ ಅಲ್ಲಿ ಹೋಗಿದ್ದಾರೆ. ಸುತ್ತಮುತ್ತ ಇದ್ದಂಥ ಪ್ರವಾಸಿಗರು ಕೂಡ ಕಾಣುವಂತಹ ಜಾಗ ಅದು. ಅಲ್ಲಿ ಅವರಿಬ್ಬರ ನಡುವೆ ಜಗಳ ಶುರುವಾಗಿದೆ. ಜಗಳ ಅಂದ್ರೆ ಈ ನಿತೀಶ್ ದೀಪಿಕಾರಿಗೆ ಹೊಡೆಯೋದಿಕ್ಕೆ ಶುರು ಮಾಡ್ಕೊಂಡಿದ್ದಾನೆ, ಅವ್ರನ್ನ ತಳ್ಳಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾನೆ. ಮೇಲ್ಗಡೆ ಇದ್ದಂಥ ಪ್ರವಾಸಿಗರು ಅದರ ವಿಡಿಯೋವನ್ನ ಮಾಡಿ ಪೊಲೀಸರಿಗೆ ಕಳಿಸಿದ್ದಾರೆ. ಅದರ ಪೊಲೀಸರು ಆ ಸಂದರ್ಭದಲ್ಲಿ ನಿರ್ಲಕ್ಷ್ಯವನ್ನ ವಹಿಸಿದ್ದಾರೆ. ಪೊಲೀಸರು ಹೇಳಿದ್ರಂತೆ, ಇಂಥವು ಬಹಳ ಆಗ್ತಿರ್ತಾವೆ ವಿಭಾಗದಲ್ಲಿ, ನಾವು ತೀರಾ ತಲೆ ಕೆಡಿಸ್ಕೊಳ್ಳೋಕ್ಕಾಗೋದಿಲ್ಲ ಅಂತ ಹೇಳಿ. ಪೊಲೀಸರು ತಕ್ಷಣಕ್ಕೇನಾದ್ರೂ ಆ ಸ್ಪಾಟಿಗೆ ಬಂದು ಹುಡುಕಿದ್ರೆ ಅಥವಾ ಸ್ಪಾಟಿಗೆ ಏನಾದ್ರೂ ಬಂದಿದ್ರೆ, ತಕ್ಷಣಕ್ಕೆ ಬಂದಿದ್ರೆ ದೀಪಿಕಾರನ್ನ ಉಳಿಸ್ಕೊಳ್ಳುವಂತ ಚಾನ್ಸಸ್ ಇತ್ತು ಅಂತ ಕಾಣುತ್ತೆ. ಆದ್ರೆ ಪೊಲೀಸರು ಬರಲಿಲ್ಲ. ಅದಾದ ಬಳಿಕವೂ ಕೂಡ ಸಂಬಂಧಿಕರಿಗೆ ಆರೋಪ ಏನ್ ಮಾಡ್ತಿದ್ದಾರೆ ಅಂದ್ರೆ, ಆ ಭಾಗದ ಸರ್ಕಲ್ ಇನ್ಸ್ಪೆಕ್ಟರ್ಗೆ ದುಡ್ಡು ಬೇರೆ ಕೊಟ್ಟಿದ್ರಂತೆ. ನೋಡಿ, ಏನಾದ್ರೂ ಮಾಡಿ ನಮ್ಮ ಮಗಳ ಪ್ರಾಣವನ್ನ ಉಳಿಸಿ, ನೀವು ಹುಡುಕಿ ಅಂತ. ಆಗಲೂ ಕೂಡ ಪೊಲೀಸರು ನಿರ್ಲಕ್ಷ್ಯವನ್ನ ವಹಿಸಿದ್ದಾರೆ, ಹುಡುಕುವಂತ ಗೋಜಿಗೆ ಹೋಗಿಲ್ಲ. ದೀಪಿಕಾಳ ಶವನ್ನ ಪತ್ತೆ ಹಚ್ಚಿದ ಯಾರು ಅಂದ್ರೆ ಅವರ ಸಂಬಂಧಿಕರೇ. ನೋಡಿ, ಪೊಲೀಸರ ಬೇಜವಾಬ್ದಾರಿತನ, ನಿರ್ಲಕ್ಷ್ಯದಿಂದ ಏನೇನೆಲ್ಲ ಎಡವಟ್ಟಾಗಿ ಬಿಡುತ್ತೆ ಅಂತ. ಆ ವಿಡಿಯೋ ಅವ್ರಿಗೆ ತಲುಪಿದ ತಕ್ಷಣವೇನಾದ್ರೂ ಪೊಲೀಸರು ಸ್ಪಾಟಿಗೆ ರೀಚ್ ಆಗಿದ್ರೆ ಉಳಿಸ್ಕೊಳ್ಬೋದಿತ್ತು ಅಂತ ಕಾಣುತ್ತೆ. ಮೊನ್ನೆ ಮೊನ್ನೆ ತಾನೇ ಒಂದು ವಿಡಿಯೋ ವೈರಲ್ ಆಯ್ತು, ನೀವು ಗಮನಿಸಿದ್ರಿ. ಯಾರೋ 4-5 ಮಕ್ಕಳು ಕ್ರಿಕೆಟ್ ಆಡ್ತಾ ಇದ್ರು, ಅದ್ರಲ್ಲಿ ಒಬ್ಬ ಹುಡುಗ ನನಗೆ ಬ್ಯಾಟಿಂಗ್ ಕೊಡ್ತಿಲ್ಲ ಅಂತ ಪೊಲೀಸರಿಗೆ ಫೋನ್ ಮಾಡಿದ ತಕ್ಷಣವೇ ಪೊಲೀಸರು ಆ ಕೇಸನ್ನು ಅಟೆಂಡ್ ಮಾಡಿಬಿಟ್ಟಿದ್ರು. ಅಂಥದ್ದನ್ನು ಅಟೆಂಡ್ ಮಾಡೋಕ್ಕಾಗತ್ತೆ? ಇಲ್ಲಿ ಓರ್ವ ಯುವತಿಯ ಬದುಕಿನಲ್ಲಿ ಇಂಥ ಸಮಸ್ಯೆ ಆದಾಗ ಪೊಲೀಸರು ಅಟೆಂಡ್ ಮಾಡೋದಿಲ್ಲ ಅಂದ್ರೆ ಏನು ಹೇಳಬೇಕೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಪೊಲೀಸರು ಅಟೆಂಡ್ ಮಾಡಿಲ್ಲ. ಆ ಸಂದರ್ಭವನ್ನು ಬಳಸ್ಕೊಂಡು ನಿತೀಶ್ ದೀಪಿಕಾಳ ಪ್ರಾಣವನ್ನು ತೆಗೆದಿದ್ದಾನೆ ಅಂತ ಹೇಳಲಾಗ್ತಿದೆ. ನಿತೀಶ್ ಅನ್ನೋದು ಇನ್ನೂ ಕನ್ಫರ್ಮ್ ಆಗಿಲ್ಲ, ಹೀಗಾಗಿ ಹೇಳಲಾಗ್ತಿದೆ ಎನ್ನುವಂಥ ವಿಚಾರ ಹೇಳ್ತಿದ್ದೇನೆ. ಆದರೆ ಬಹುತೇಕ ಅವನೇ ಅನ್ನೋದು ಕನ್ಫರ್ಮ್. ಇಷ್ಟೆಲ್ಲ ಆಗಿದೆ, ದೀಪಿಕಾ ಪ್ರಾಣ ಹೊರಟೋಗಿ ಬಿಟ್ಟಿದೆ. ಈಗ ನಿತೀಶ್ ಅನ್ನೋದು ಹೇಗೆ ಗೊತ್ತಾಯ್ತು ಅನ್ನೋದಂದ್ರೆ, ಆ ವಿಡಿಯೋದಲ್ಲಿ ಕ್ಲಾರಿಟಿ ಇಲ್ಲ, ಆದ್ರೆ ಮೇಲ್ನೋಟಕ್ಕೆ ನಿತೀಶ್ ಅನ್ನೋದು ಎಲ್ರಿಗೂ ಕೂಡ ಕಾಣಿಸ್ತಾ ಇದೆ. ನಿತೀಶ್ ಮೇಲೆ ಬಲವಾದ ಅನುಮಾನ ಮೂಡೋದಕ್ಕೆ ಕಾರಣ ಕೊನೆಯದಾಗಿ ದೀಪಿಕಾಗೆ ಫೋನ್ ಬಂದಿದ್ದು ಈ ನಿತೀಶ್ಗೆ. ದೀಪಿಕಾ ನಾಪತ್ತೆಯಾಗಿದ್ದು 12 ಗಂಟೆಗೆ, ಅದೇ ಸಂದರ್ಭಕ್ಕೆ ನಿತೀಶ್ ಕಾಲ್ ಬಂದಿದೆ. ಅಷ್ಟು ಮಾತ್ರ ಅಲ್ಲ, ದೀಪಿಕಾ ಬಾಡಿ ಸಿಗ್ತಾ ಇದ್ದ ಹಾಗೆ ನಿತೀಶ್ ಮೊಬೈಲ್ ಅನ್ನು ಸ್ವಿಚ್ ಆಫ್ ಮಾಡ್ಕೊಂಡು ಎಸ್ಕೇಪ್ ಆಗಿದ್ದಾನೆ. ಜೊತೆಗೆ ಆತ ತಂದೆಗೊಂದು ಮೆಸೇಜ್ ಹಾಕಿದ್ದಾನಂತೆ, ನನ್ನ ಹುಡುಕೋದಿಕ್ಕೆ ಹೋಗಬೇಡಿ, ನಾನು ಮಾಡಬಾರ್ದಂತ ಒಂದು ಕೆಲಸವನ್ನ ಮಾಡಿದ್ದೀನಿ ಅಂತ ಹೇಳಿ ಎಸ್ಕೇಪ್ ಆಗಿದ್ದಾನೆ. ಎಲ್ಲಿದ್ದಾನೆ ಏನು ಎತ್ತ ಅನ್ನೋದು ಗೊತ್ತಿಲ್ಲ. ಪೊಲೀಸರು ಸದ್ಯ ಆತನನ್ನ ಹುಡುಕೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಪೊಲೀಸರು ಈಗ ಪಡೋ ಬದಲು ಆಗಲೇ ಆ ವಿಡಿಯೋ ಸಿಕ್ಕಿದ ತಕ್ಷಣ ಏನಾದರೂ ಹೋಗಿದ್ರೆ ದೀಪಿಕಾಳನ್ನು ಉಳಿಸ್ಕೊಳ್ಬೋದಿತ್ತು ಅಂತ ಕಾಣುತ್ತೆ. ಆದರೆ ಪೊಲೀಸರು ಅಂಥ ಕೆಲಸವನ್ನ ಮಾಡಿಲ್ಲ. ಇದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸದ್ಯ ಆಗಿರುವಂತ ಬೆಳವಣಿಗೆ. ಇಲ್ಲಿಯವರೆಗೆ ಕೊಲೆಗಾರ ಯಾರು ಅಂತ ಗೊತ್ತಾಗಿರ್ಲಿಲ್ಲ, ಆದರೆ ನಿತೀಶ್ ಎನ್ನುವಂತ ವಿಚಾರ ಗೊತ್ತಾಗಿದೆ. ಅತ್ಯಂತ ಬರ್ಬರವಾಗಿ ದೀಪಿಕಾಳ ಪ್ರಾಣವನ್ನು ತೆಗೆದಿದ್ದಾನೆ. ಹಾಗಾದ್ರೆ ಕಾರಣ ಏನು? ಎಲ್ಲರಲ್ಲೂ ಕೂಡ ಇಂಥದ್ದೊಂದು ಪ್ರಶ್ನೆ ಇದ್ದೇ ಇದೆ. ಕಾರಣ ಇಲ್ಲಿವರೆಗೂ ಕೂಡ ಪತ್ತೆಯಾಗಿಲ್ಲ. ಮೇಲ್ನೋಟಕ್ಕೆ ಹಣಕಾಸಿನ ವ್ಯವಹಾರ ಇರಬಹುದು, ಅಥವಾ ನಿತೀಶ್ ದೀಪಿಕಾಳ ಮೇಲೆ ಬೇರೆ ರೀತಿಯಾದಂಥ ಭಾವನೆಯನ್ನು ಇಟ್ಕೊಂಡು ದೀಪಿಕಾ ಅದಕ್ಕೆ ಒಪ್ಪದೇ ಇದ್ದಂಥ ಸಂದರ್ಭದಲ್ಲಿ ತೀರಾ ಪೊಸೆಸಿವ್ನೆಸ್ ನೇಚರ್ನಿಂದ ದೀಪಿಕಾಳ ಪ್ರಾಣವನ್ನು ತೆಗೆದಿರಬಹುದು ಅಂತ ಅನುಮಾನಿಸಲಾಗ್ತಾ ಇದೆ. ಸದ್ಯ ಅವ್ರ ಕುಟುಂಬಸ್ಥರು ಕೂಡ ಮಾತನಾಡಿದ್ದಾರೆ, ಅದನ್ನು ಕೇಳಿಸ್ಕೊಳ್ಳಿ. Thank you.
Sir, ಶನಿವಾರ ಬೆಳಿಗ್ಗೆ 9 ಗಂಟೆಗೆ ಮನೆ ಬಿಟ್ಟು ಹೋದರು, ಸ್ಕೂಲ್ಗೆ ಹೋದರು. ಸ್ಕೂಲ್ಗೆ ಹೋದಾದ್ಮೇಲೆ ಗಾಡೀಲಿ ಹೋಗಿದ್ದರು. ಅಲ್ಲಿ ನಾವು ಸ್ಕೂಲಲ್ಲಿ ವಿಚಾರಿಸಿದಾಗ 12 ಗಂಟೆ 6 ನಿಮಿಷಕ್ಕೆ ಅವ್ರು ಹೊರಗಡೆ ಬಂದಿದ್ದರು. ಆಮೇಲೆ ಎಲ್ಲೋದರು ಅಂತ ಹುಡುಕ್ಬೇಕಾದ್ರೆ ನಾವು ಫೋನ್ ಮಾಡಿದೆ, 1:30ಗೆ ಸ್ವಿಚ್ ಆಫ್ ಆಗಿತ್ತು ಮೊಬೈಲು. ಆಮೇಲೆ ನಾನು ಹುಡಿಕೊಂಡು ಹೋದೆ, ಎಲ್ಲಿದ್ರು ಏನಕ್ಕೆ ಯಾವುದೇ ಕಾರಣಕ್ಕೂ ನನ್ನ ಮಗನ ನನ್ನ ಬಿಟ್ಟು 1 ಅವರ್ ಇರ್ತಿರ್ಲಿಲ್ಲ ಅವರು. ಹಂಗಾಗಿ <coughs> ಹುಡಿಕೊಂಡು ಹೋದಾಗ ಎಲ್ಲಲ್ಲಿ ಇಡೀ ಮೇಲ್ಕೋಟೆ ಹುಡುಕಿದೆ, ಎಲ್ಲೂ ಸಿಗಲಿಲ್ಲ. ತಿರ್ಗಾ ನಾನು ರಿಟರ್ನ್ ಊರಿಗೆ ಬಂದೆ. ಊರಿಗೆ ಬಂದಾದಮೇಲೆ ಪೊಲೀಸ್ನವರು ನಮ್ಮ ಮಾವಂಗೆ ಫೋನ್ ಹಾಕಿದ್ರಂತೆ, ನಿಮ್ಮ ಗಾಡೀಲಿ ನಿಂತಿದೆ ಬಂದು ಯಾರು ಏನು ಎತ್ತ ಅಂತ. ಶನಿವಾರನೇ. ಆವಾಗ ತಿರ್ಗಾ ಹೋದೆ ನಾವು ಅಲ್ಲಿಗೆ ಮಧ್ಯಾಹ್ನ ಒಂದು 2, 2:30, 2:45ಗೆ ಹೋಗಿ ಸ್ಪಾಟಲ್ಲೆಲ್ಲ ಅವರು ಪೊಲೀಸರು ಬಂದು ನಾವು ಬಂದು ಎಲ್ಲ ಇದು ಮಾಡ್ದೋ. ಗಾಡಿ ತಗೊಂಡು ಸ್ಟೇಷನ್ಗೆ ಹಾಕಿದ್ದು, ಕಂಪ್ಲೇಂಟ್ ಕೊಟ್ಟು ನಾವು FIR ಮಾಡೋಕ್ಕೆ 6 ಗಂಟೆ ತಗೊಂಡ್ರು. ಮಿಸ್ಸಿಂಗ್ ಕೇಸ್ ಹಾಕೋಕ್ಕೆ 6 ಗಂಟೆ ಆಯಿತು. ಅದನ್ನು ನೈಟ್ FIR copy ನಮಗೆ ಕೊಡಲಿಲ್ಲ ಅವರು.
ರಾತ್ರಿ 12 ಗಂಟೆ ಆದರೂ ಮಿಸ್ಸಿಂಗ್ ಕಾಪಿ ಕೊಟ್ಟಿಲ್ಲ.
12 ಗಂಟೆ ಗಂಟು ಅಲ್ಲೇ ಇದ್ದೆವು ನಾವು. ತಿರ್ಗಾ ಮಾರನೇಗೆ ಬಂದೋ, ಇದು ಮೊಬೈಲ್ ನಂಬರ್ ತೆಗ್ಸೋಕೆ ಅಂದರೆ ಟ್ರೇಸಿಂಗ್ ಹಾಕಬೇಕು ಅಂದ್ಬಿಟ್ಟು ಅವತ್ತು ಬೆಳಿಗ್ಗೆನೇ ಹಾಕಿಸ್ತೀವಿ ಅಂತ ಹಾಕ್ಸಿದ್ರು. ಅದು ಫುಲ್ ಡೇ ಮಾರನೆಗೂ 12 ಗಂಟೆಗೆ ಕೊಡ್ತೀನಿ ಅಂದರು, 3 ಗಂಟೆ ಆದರೂ ಕೊಡಲಿಲ್ಲ.
ಪೊಲೀಸ್ನವ್ರ ನಿರ್ಲಕ್ಷ್ಯ ಅಂತ.
ನಿರ್ಲಕ್ಷ್ಯ ಸರ್, ಅಯ್ಯಪ್ಪ ಭಾರಿ ನಿರ್ಲಕ್ಷ್ಯ.
ಹೌದು ಹೌದು ಸರ್, ಹೌದು, 100% ನಿರ್ಲಕ್ಷ್ಯ ಅದು
ಕೇಳಿದ್ರೆ ಏನೋ ಒಂಥರ ಎಲ್ಲೋ ಇರಬೇಕು, ಎಲ್ಲೋ ಹೋಗಿರ್ಬೋದು, ವೆಯ್ಟ್ ಮಾಡಿ, ಯಾರು ಇದು ಅನುಮಾನ ಇದ್ರೆ ಹೇಳಿ ವಿಚಾರಿಸೋಣ.
ನೀವು ಯಾರ ಮೇಲೂ ಸಸ್ಪೆಕ್ಟ್ ಅನುಮಾನ ವ್ಯಕ್ತಪಡಿಸ್ತೀರಾ?
ಸರ್.
ನಮಗೆ ಅನುಮಾನ, ಆ ಹುಡ್ಗನ ಮೇಲೆ ಅನುಮಾನ ಬರೋಕ್ಕೆ ಚಾನ್ಸಸ್.
ಹಂಗೆ ಆ ಥರದ್ದು ಯಾವುದೂ ಇಲ್ಲ, ಆ ಥರದ್ದು ಯಾವುದೂ ಇಲ್ಲ.
ಅಕ್ಕ ಅಕ್ಕ ನಮ್ಮ ಅಕ್ಕ ಅಕ್ಕ ಅಂತ ಮಾತಾಡಿಸ್ತಿದ್ದ.
ಅದು
ನಿಮ್ಮನೆ ಹತ್ರನೇ ಇರೋದಾ?
ಇಲ್ಲೊಂದು ಸ್ವಲ್ಪ ಎರಡು ಬೀದಿ ದೂರ,
ಹಾಂ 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 ಹೆಂಗೆ ಪರಿಚಯ?
ಒಂದು 100 ಮೀಟ್ರ್ ಅಷ್ಟೇ ಸರ್ ಮನೆ.
ಮಾಮೂಲಿ ಒಂದೇ ಊರವರಲ್ವ ಸರ್ ನಾವು.
ಅಕ್ಕ ಅಂತ ಮಾತಾಡ್ತಾರೆ.
ಅಕ್ಕ ನಮ್ಮನ್ನ ಅಣ್ಣ ನಾನು
ಹೌದು ಹೌದು,
ಹಾಂ, ಮನೆಗೆ ಅಂದರೆ ಪರಿಚಯ,
ಪರಿಚಯ, ಮನೆಗಿನ
ಅಲ್ಲ, ಅನುಮಾನ
ಫ್ರೆಂಡ್ಶಿಪ್ಪು ಆ ಥರ.
ಫ್ರೆಂಡ್ಶಿಪ್ ಏನು ಮಾಮೂಲಿ ಮಾತಾಡ್ಸೋ, ರೋಡಲ್ಲೆಲ್ಲ ಸಿಕ್ತಾಗ ಅಣ್ಣ ಇದೆ ಕಣ
ಆ ಥರದ್ದು
ಹಾಂ, ಅವ್ರನ್ನ ಅಕ್ಕ
ನಾನು
ಅಲ್ಲ, ಹಂಗಿದ್ದ
ಅಂತ.
ಅಕ್ಕ ಅಂತಲೇ ಕರಿತಿದ್ದವನು.
ಮೇಲೆ ಹೆಂಗ್ ಅನುಮಾನ ಮತ್ತೆ ಹಂಗಿದ್ದು ಹುಡುಗನ ಮೇಲೆ?
ಹಾಂ
ಈಗ ಕಾಲ್ ಲಿಸ್ಟ್ ಬಂದಮೇಲೆ ಲಾಸ್ಟ್ ಕಾಲ್ ಅವಂದು ಅಂದಮೇಲೆ ಸ್ವಿಚ್ ಆಫ್ ಮಾಡ್ಕೊಂಡು ಹೋಗಿದ್ದಾರೆ.
ಅಲ್ಲಿ ಕಾಲೇಜ್ ಬಂದಮೇಲೆ ಲಾಸ್ಟ್ ಕಾಲ್ ಅವನದೇ ಅಂತ
ಹಾಂ, ಈಗೇನು ಅವತ್ತು ಫೋನ್ ಬಂತು ಅಂತ ಏನೋ ಸ್ಕೂಲಿಂದ ಹೋದ್ರ ಏನಂತ ಸರ್?
ಈಗ ಫೋನ್ ಬಂದ್ಮೇಲೆ ಹೋಗ್ತು.
ಫೋನ್ ಬಂದಾದಮೇಲೆ ಮಾಮೂಲಿ ಬರ್ತಾ ಇರ್ಬೇಕಾದ್ರೆ ಫೋನ್ ಬಂದಿರೋದು.
ಗೊತ್ತಿಲ್ಲ ಸರ್.
ಹಾಂ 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 ಹಾಂ
ಡ್ಯೂಟಿ 12 ಗಂಟೆ ಶನಿವಾರ ಹಾಫ್ ಡೇ ಮುಗ್ದೈತೆ.
ಹಾಂ
12 ಗಂಟೆ 6 ನಿಮಿಷಕ್ಕೆ ಹೊರಗಡೆ ಬಂದವರು ಅವರು.
ಹಾಂ
ಆನ್ the way ಬರುವಾಗ ಫೋನ್ ಬಂದಿರೋದು.
ಹಾಂ
ಅಲ್ಲಿ ಏನಾಗದೆ ಅಂತ ಗೊತ್ತಿಲ್ಲ.
ಹಾಂ ಹಾಂ
ಸೊ ಈಗ ಕೊನೆಯದಾಗಿ ಅವನೇ ಏನಾದ್ರು ಫೋನ್ ಮಾಡಿದ್ರೆ ಡೌಟ್ ಅವನ ಮೇಲೆ ಅಂತ ನಿಮಗೆ.
ಅವನೇ ಫೋನ್ ಮಾಡೋದು, ಅವನೇ ಡೌಟು.
ಹಾಂ
ಈಗಾಗಲೇ ಅಪ್ ಸ್ಟ್ಯಾಂಡಿಂಗ್ ಆಗೋನವನು, ಮೊಬೈಲ್ಸ್ ಊರಲ್ಲಿಲ್ಲ.
ಹಾಂ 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 ಇಲ್ವಾ ಅವ್ರ ಊರಲ್ಲಿ ಅವನು?
ಏನು ಕೆಲಸ ಮಾಡ್ತಿದ್ದ ಅವನು?
ಮಾಮೂಲಿ ಅದೆಲ್ಲ ಮೈಸೂರು ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೋಗ್ತಿದ್ದ, ತಿರ್ಗಾ ವ್ಯವಸಾಯ ಮಾಡ್ತಿದ್ದ. ಅವರಪ್ಪ ಒಬ್ಬನೇ, ಅವ್ರನ್ನೂ ಈಗ ಖತರ್ನಾಕ್ ಅಪ್ಪ.
ಆ ಫ್ಯಾಮಿಲಿ
ಬಾಡಿ ಸಿಕ್ಕಿದ್ಮೇಲೆ ಅವನದು ಸ್ವಿಚ್ ಆಫ್ ಆಗಿದೆ.
ಹೊಸದು ತಗೊಂಡಿದ್ದಾನ ಅವನೇನು?
ಅವರಪ್ಪನ ಈಗ ಸ್ಟೇಷನ್ಗೇನೋ ಕುಂಡಿಸ್ಕೊಂಡಿದ್ದಾರಂತೆ,
ಮೈಸೂರು ಹೋಗ್ಬಿಟ್ಟು ಬರ್ತಾ ಇದ್ದ ಡೈಲಿ ಏನು
ಅಪ್ ಆ್ಯಂಡ್ ಡೌನ್ ಮಾಡ್ತಿದ್ದಂತೆ.
ಹಾಂ ಹಾಂ
ಎಷ್ಟು ದಿನದಿಂದ ಕಾಣ್ತಾ ಇಲ್ಲ ಅವನು?
ನೆನ್ನೆ ಈ ಬಾಡಿ ಸಿಕ್ಕಾದ್ಮೇಲೆ
ಬೆಳಿಗ್ಗೆ ಬಾಡಿ ಸಿಗುತ್ತೆ ಅಂತ ಗೊತ್ತಾದ್ಮೇಲೆ ಅಪ್ಸ್ಟ್ಯಾಂಡಿಂಗ್ ಆಗಿರೋದು.
ಅಪ್ ಸ್ಟ್ಯಾಂಡ್
ಒಂದು ನಿಮಿಷ ಸರ್, ಹೇಳಿ, ಯಾವಾಗಿಂದ ಕಾಣಿಸ್ತಾ ಇಲ್ಲ?
ಅವನು ಬಾಡಿ ಅಲ್ಲಿ ನಾವು ಸಿಕ್ತು ಒಂದೇಟ್ಗೆ ಅಲ್ಲಿಂದ ಸ್ವಿಚ್ ಆಫು.
ಬಾಡಿ ಸಿಗೋಕೆ ಮುಂಚೆ, 1 ಅವರ್ ಮುಂಚೆ.
ಅವ್ರ ಅಪ್ಪನಿಗೇನೋ ಮೆಸೇಜ್ ಕಳಿಸಿದ್ನಂತೆ, ನನ್ನ ಹುಡುಕ್ಬೇಡಿ, ನಮ್ಮ ಅಕ್ಕನ ಮದುವೆ ಮಾಡಿಬಿಡಿ, ಏನೋ ನಾನು ತಪ್ಪು ಮಾಡಿಬಿಟ್ಟಿದ್ದೀನಿ ಅಂತ.
ಹಾಂ ಹ್ಞೂ ಹಾಂ, ಹೌದಾ? ಆ ಹುಡುಗನ ಮೇಲೆ ಆ ಥರ ಯಾರು ಡೌಟ್ ಬಂದಿತ್ತು ಏನಾರು ಒಳ್ಳೆ ಹುಡುಗನ ಥರ ಇದ್ದ?
ಯಾವುದೂ ಇಲ್ಲ ಸರ್, ಎಲ್ಲರನ್ನೂ ಅಕ್ಕ ಅಮ್ಮ ಅತ್ತೆ ಅಂತ ಎಲ್ಲ ಚೆನ್ನಾಗಿ ಮಾತಾಡ್ಸ್ಕೊಂಡಿದ್ದೆ. ಈ ಥರ ಮಾಡ್ತಾನೆ ಅಂತ ಯಾರೋ ಗೊತ್ತು.
ಹಾಂ
ಏನು ಅವನ ಹೆಸರು?
ಹಿಂದೆ ಏನಾರು ಹೇಳ್ಕೊಂಡಿದ್ರ ಸರ್, ಈ ತರ ಕಿರುಕುಳ ಕೊಡ್ತಾವನೆ ಆ ಥರ?
ಇಲ್ಲ, ನಮ್ಮ ಮನೆಯವ್ರು ಏನು ಹೇಳ್ಕೊಂಡಿಲ್ಲ, ಆ ಥರ ಏನು ಕಾಣಿಸ್ತಾನೆ ಇರಲಿಲ್ವಲ್ಲ.
ಲವ್ ಮಾಡಿ ಮದುವೆ ಆಗಿದ್ದ ನೀವು?
ಹಾಂ, ನಾವು ಲವ್ ಮಾಡಿ, ಲವ್ ಆ್ಯಂಡ್ ಅರೇಂಜ್ ಮ್ಯಾರೇಜು, ಒಂದೇ ಊರು.
ಒಂದೇ ಊರು.
ಅಣ್ಣ, ಹುಡುಗನ ಹೆಸರೇನಣ್ಣ?
ನಿತೀಶ್ ಕುಮಾರ್ ಅಂತ, ನಿತೀಶ್ ಗೌಡನ ನಿತೀಶ್ ಕುಮಾರ್, ನಿತಿನ್ ಗೌಡನ ನಿತಿನ್ ಕುಮಾರ್.
ಅವರಪ್ಪ ಮೇಲೆ ಏನು ಮಾಡ್ತಾರೆ ಊರಲ್ಲಿ?
ವ್ಯವಸಾಯ ಮಾಡ್ತಾರೆ.
ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಈಗ? ಈಗ
ಅದಾದ್ಮೇಲೆ ಸರ್ ಬಾಡಿ ಹುಡ್ಕಕ್ ಹೋದಾಗ ನೀವು ನಿಮ್ ಕಣ್ಣಿಗೆ ಕಾಣ್ತಾ ಪೊಲೀಸ್ನವ್ರು ಯಾರು ಬಂದಿರ್ಲಿಲ್ಲ
ನಾವೇ ಹೋಗಿ ನಮ್ಮ ಸಡ್ಕ, ಅವ್ರು ಬಂದಿಲ್ಲ.
ನಾವೇ ಹೋಗಿದ್ದು.
ನಾವೇ ಆಮೇಲೆ ಪೊಲೀಸ್ನವ್ರಿಗೆ ಫೋನ್ ಹಾಕಿ ಅದು ಬರೋಕೆ 25 ನಿಮಿಷ ಆಯ್ತು ಅವರು.
ಹಾಂ
ಅಂದ್ರೆ ನೀವೇ ಹೋಗಿ ಕೇಳಿದ್ರೆ
ನೀವು ಕಂಪ್ಲೇಂಟ್ ಕೊಟ್ಕೊಂಡು ಹೋಗ್ತಾ ಇದ್ರಿ ನೀವು ಅಲ್ಲೇ ಬಾಡಿ ಅಂದ್ರೆ ಆ ಜಾಗಕ್ಕೆ ಹುಡ್ಕೋ ಕಾರಣ ಏನು?
ಹಾಂ, ಬಾಡಿ ಅಲ್ಲೇ ಏನಕ್ಕೆ ಅಂದರೆ ಗಾಡಿಯಲ್ಲಿ ಇತ್ತಲ್ಲ, ಗಾಡಿ ಇದ್ದ ಜಾಗದಲ್ಲಿ ಆಮೇಲೆ ಆ ವೀಡಿಯೋ ಐತಲ್ಲ, ಇಲ್ಲಿ ಬಂದು ಲಾಸ್ಟಲ್ಲಿ ಆ ವೀಡಿಯೋ ತೊಗೊಂಡು ಹೋದಾಗ ಇಲ್ಲಿ ಮನಗಿದ್ರು.
ಹಾಂ
ಇಲ್ಲಿಂದ ಇಳಿತಾನಲ್ಲಿ ಏನು ಅಂತ ಹೋದಾಗ ಅಲ್ಲಿ ಮಣ್ಣು ಕೆರೆದು ಅಲ್ಲೇ ಸ್ಮೆಲ್ ಬರ್ತಾ ಇತ್ತು, ಸ್ವಲ್ಪ ನೊಣ ಎಲ್ಲ ಆಡ್ತಾಯಿತ್ತು.
ಹಾಂ
ಆವಾಗ ಡೌಟ್ ಬಂದು ಕೈಲಿ ಕೆರೆದದಕ್ಕೆ ಅಲ್ಲಿ ಬಟ್ಟೆ ಕಾಣಿಸ್ತು.
ಗುಂಡಿ ಎಷ್ಟು
ಮದುವೆ ಆದ್ಮೇಲೆ ಆರಾಮ್ ಚೆನ್ನಾಗಿದ್ರಿ ಎಲ್ಲ ಅನ್ಯೋನ್ಯವಾಗಿ.
ಅಂದ್ರೆ ಗುಂಡಿ ಅಷ್ಟು ಇದ್ ಮಾಡಿದ್ರು ಸರ್.
ಆರಾಮಾಗಿದೆ ಸರ್. 1 ಅವರ್ ಬಿಟ್ಟು ನಾವು ಇರ್ತಿಲ್ಲ. ನನ್ನ ಮಗ ಚಿಕ್ಕವನು, ಇನ್ನೂ 7 ವರ್ಷ.
ಗುಂಡಿ ಎಷ್ಟು ತೆಗ್ದಿದ್ರು?
13ನೇ ತಾರೀಕು ಬರ್ತಡೇ ಒಂದು, ಅದನ್ನು ಆಂಜನೇಯ ಸ್ವಾಮಿಯಲ್ಲಿ ಇದು ಮಾಡಬೇಕು, 1,000 ಕೊಟ್ಟು ಬುಕ್ ಮಾಡಿದ್ದೀವಿ, ಅಭಿಷೇಕ ಮಾಡಿಸಿ ಊಟ ಹಾಕ್ಸೋಣ ಅಂತ, ಫೆಬ್ರವರಿ 13ಕ್ಕೆ.
ಯಾವತ್ತು ಬರ್ತಡೇ ಇತ್ತು? ಹಾಂ ಹಾಂ ಹಾಂ.